ಹುಬ್ಬಳ್ಳಿಯ ರೌಂಡ್ ಟೇಬಲ್ ಇಂಡಿಯಾ ಪ್ರಾಯೋಜಿಸಿದ್ದ ಹುಬ್ಬಳ್ಳಿ ಚಟುಗುಪ್ಪಿ ಆಸ್ಪತ್ರೆಯಲ್ಲಿನ ಎನ್ ಎಸ್ ಐ ಯು ಘಟಕವನ್ನು ಕೇಂದ್ರ ಆಹಾರ ಮತ್ತು ನಾಗರಿಕ ಸರಬರಾಜು ಇಲಾಖೆಯ ಖಾತೆಗೆ ಸಚಿವ ಪ್ರಹ್ಲಾದ್ ಜೋಶಿ ಲೋಕಾರ್ಪಣೆ ಮಾಡಿದರು ಈ ಸಂದರ್ಭದಲ್ಲಿ ಮಾತನಾಡಿದ ಅವರು ಉತ್ತರ ಕರ್ನಾಟಕದಲ್ಲಿ ಅತ್ಯುತ್ತಮ ಆಸ್ಪತ್ರೆ ಎಂಬ ಹೆಗ್ಗಳಿಕೆ ಪಡೆದಂಥ ಚಟುಗುಪಿ ಆಸ್ಪತ್ರೆಯಲ್ಲಿ ಈ ಒಂದು ಐ ಸಿ ಯು ಘಟಕ ಸೇರಿದಂತೆ ಅತಿ ಹೆಚ್ಚು ಸೇವೆಗಳು ಒದಗಿಸಿರುವುದು ಅದು ಬಡವ ಬಡವರಿಗೆ ಸಿಗುತ್ತಿರುವುದು ಒಳ್ಳೆಯ ಆಶಾದಾಯಕ ವಿಚಾರ ಜೊತೆಗೆ ಸ್ಮಾರ್ಟ್ ಸಿಟಿ ಯೋಜನೆಯಲ್ಲಿ ಇಂಥ ಅತ್ಯಾಧುನಿಕ ಹೈಟೆಕ್ ಆಸ್ಪತ್ರೆ ಮತ್ತು ಅಲ್ಲಿಯ ಸಲಕರಣೆಗಳು ಸಿಗಬೇಕೆಂಬುದು ಬಹುದಿನಗಳ ಕನಸಾಗಿತ್ತು ಆದ್ದರಿಂದ ಈ ರೀತಿಯಾದಂಥ ಇಂದಿನ ಕಾರ್ಯಕ್ರಮ ಲೋಕಾರ್ಪಣೆ ಮಾಡ್ತಿರುವುದು ನನಗೆ ಸಂತಸ ತಂದಿದೆ ಎಂದು ಹೇಳಿದರು ಚಿಟುಕುಪಿ ಆಸ್ಪತ್ರೆಯ ವೈದ್ಯಾಧಿಕಾರಿ ಡಾಕ್ಟರ್ ಶ್ರೀಧರ್ ದಂಡೆಪ್ಪನವರ ಶಾಸಕ ಅಬ್ಬಯ್ಯ ಪ್ರಸಾದ್ ಮಹೇಶ್ ತೆಂಗಿನಕಾಯಿ ಹಾಗೂ ರೌಂಡ್ ಟೇಬಲ್ ಆಪ್ನ ಸಂಸ್ಥೆಯ ಪದಾಧಿಕಾರಿಗಳು ಮತಾಜಿಯ ಪಂಡಿಸಿನ ಪದಾಧಿಕಾರಿಗಳು ಸೇರಿದಂತೆ ಅನೇಕರು ಕಾರ್ಯಕ್ರಮದಲ್ಲಿ ಭಾಗವಹಿಸಿದರು ಸ್ಮಾರ್ಟ್ ಸಿಟಿಯ ಒಂದು ಕಾರ್ಯಕ್ರಮದಲ್ಲಿ ನಿರ್ಮಾಣದಂಥ ಸ್ಕೀಮ್ದಲ್ಲಿ ನಿರ್ಮಾಣದಂಥ ಈ ಉನ್ನತ ದರ್ಜೆಯ ಮಹಾನಗರ ಪಾಲಿಕೆಯ ಚಿಟಗುಪ್ಪಿ ಆಸ್ಪತ್ರೆಯ ಈ ಬಿಲ್ಡಿಂಗ್ದಲ್ಲಿ ಇನ್ನರ್ ವೀಲ್ ಕ್ಲಬ್ದವರು ನಿಯೋನಾಟನ್ ಯೂನಿಟನ್ನು ಮಾಡಿದ್ದಾರೆ ಮತ್ತು ಫಿಸಿಯೋಥೆರಪಿ ಯೂನಿಟನ್ನು ಮಜೇತಿಯಾ ಫೌಂಡೇಶನ್ದವ್ರು ಮಾಡಿದ್ದಾರೆ ಮತ್ತು ಇಲ್ಲಿ ರಿಹಾಬಿಲಿಟೇಷನ್ ಸೆಂಟರು ಫೌಂಡೇಶನ್ ಫೌಂಡೇಶನ್ದವರು ಮಾಡಿದ್ದಾರೆ ಪ್ಯಾರಾಲಸಿಸ್ ಇತ್ಯಾದಿ ಆದವರಿಗೆ ಇದು ನರೇಂದ್ರ ಮೋದಿಯವರ ಒಂದು ಸ್ಮಾರ್ಟ್ ಸಿಟಿ ಯೋಜನೆಯಲ್ಲಿ ಆದಂಥ ಒಂದು ಬಹುದೊಡ್ಡ ಒಳ್ಳೆಯ ಒನ್ ಆಫ್ ದಿ ಕಾರ್ಯಕ್ರಮಗಳು ಸ್ಮಾರ್ಟ್ ಸಿಟಿಯಲ್ಲಿ ಇದು ಒಂದು ಭಾಳ ಒಳ್ಳೆಯ ಕಾರ್ಯಕ್ರಮ ಸೊ ಇಲ್ಲಿ ಸಾಕಷ್ಟು ಸ್ಪೇಸನ್ನು ಪ್ರಯೋಜನ ನಾವು ಮೊದಲೇ ಮಾಡಿದ್ದರಿಂದ ಹಿಂದೆ ವಿಶಾಲ ಅಂತ ಏನು ಸೆಕ್ರೆಟರಿ ಇದ್ದರೂ ಆ ಸಂದರ್ಭದಲ್ಲಿ ಭಾಳಷ್ಟು ವಿಸ್ತೃತವಾಗಿ ನಾವಿಲ್ಲಿ ಕೂತು ಚರ್ಚೆಯನ್ನು ಮಾಡಿ ಇದನ್ನು ಫೈನಲೈಸ್ ಮಾಡಿದ್ವಿ ಹಾಗಾಗಿ ಈ ಒಂದು ಇನ್ನರ್ ವೀಲ್ ಕ್ಲಬ್ದವ್ರು ಏನು ಮಾಡಿದ್ದಾರೆ ಮತ್ತು ಮಜೀಥ್ಯಾ ಫೌಂಡೇಶನ್ದವರು ಫಿಜಿಯೋಥೆರಪಿ ಏನು ಮಾಡಿ ಒಬ್ಬ ಫಿಜಿಯೋಥೆರಪಿಸ್ಟನ್ನು ಇಟ್ಟು ಅವರು ಇಲ್ಲಿ ಮಜೀತ್ಯಾ ಫೌಂಡೇಶನ್ ಕೆಲಸ ಮಾಡ್ತಾ ಇದ್ದಾರೆ ಅವರಿಗೆ ಧನ್ಯವಾದವನ್ನು